ಅಲ್ಲ ಕಣಲ್ಲ ಸಿಕ್ಕಜ್ಜಿ, ಆ ರಂಗಜ್ಜಿ ಐತಲ್ಲ ರಂಗಜ್ಜಿ, ಏ ಕಿವುಡ್ ರಂಗಜ್ಜಿ. ಅವ್ರ ಶ್ವಾಸ ಇದ್ದಾಳಲ್ಲ, ಬಾ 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 ಬಾ, ಏನ್ ಬೀಳ್ತಾಳವ ಈಗ್ಲೇನು. ಅವ್ರ ಅಣ್ಣನ್ ಮಗಳದು ಮನೆ ದಿಸ್ ಮದುವಿತ್ತಂತಿ. ಅದಕ್ಕೆ ಅವ್ರ ಅಣ್ಣನು ಅತ್ತಿಗೆನೂ ಯಾವ್ದೋ ಹೊಸ ಸೀರೆ ಎಂತದೋ ಕಾಂಚೀಪುರಮಿಂದ ತಕೊಂಬಂದಿದಾರೆ ಅಂತೆ. ಅದನ್ನೇನು ತಂದಿದ್ದಾರೆ, ನಮ್ಮ ಅಣ್ಣ ಅತ್ತಿಗೆ ನಂಗೆ ಸೀರೆ ತಂದಿದ್ದಾರೆ, ನಮ್ಮ ಅಣ್ಣ ಅತ್ತಿಗೆ ನಂಗೆ ಸೀರೆ ತಂದಿದ್ದಾರೆ ಅಂತಾನೆ ಊರಾಗಿರೋ ಹೆಂಗಸ್ರಿಗೆಲ್ಲ ತೋರಿಸ್ಬಿಟ್ಟಿದ್ದಾಳೆ ಅಂತೆ. ಅದು ಒಂದ್ಸತಿ ಇಕ್ಕೊಂಡು ಆಗದಿರೋದ್ ಕಾರಣ ಬಣ್ಣೆಲ್ಲನ ನದಿ ನೀರಾಗೆ ಕೊಚ್ಕೊಂಡೋದಂಗ ಹೋತಂತಿ. ಆ ಸಡಗ್ರನ ಊರ್ನರ್ಗೆಲ್ಲ ಕರ್ದು ಕರ್ದು ಹೇಳಂತಿ. ಅಯ್ಯ ಹೇಳ ಪುಟ್ರಂಗಮ್ಮ ಅತ್ತ, ಏನಿದ್ರೇನು ಎಷ್ಟಿದ್ರೇನು ಮಂತಕ್ ಬಂದಾರ್ನ ಅಕ್ರಗೂಡನ ಎರಡು ಮಾತಾಡಲ್ಲ ಏನಿಲ್ಲ, ಒಳ್ಳೆ ಕ್ವಾಟ್ ಗುಬ್ಲು ಕುಂತಂಗ್ ಕುಂತಿರ್ತಾರ ಅಷ್ಟೇನ. ಅಯ್ಯ ಹೂಕನ್ ಹೇಳ್ತಾಯಿ, ಮಂತಕ್ಕೆ ಯಾವಾಗ ನನ್ನ ಬೇಜಾರಾತು ಒಂದ ನಿಮಿಷ ಬಜ್ಜಿನ ರಂಗಜ್ಜಿ ಮಾತಾಡ್ಸ್ ಬರೋಣ ಅಂತ ಹೋದ್ರೆ, ಹೋದಾಗ ಶನಕಿದೀನಜ್ಜಿ ಶನಕಿದೀನಜ್ಜಿ ಅಂತ ಕೇಳ್ತಾಳೆ. ಆಮೇಕಿನ್ನ ಒಂದ್ ಗಂಟೆ ಕುಕ ಮುಂದೆನೆ ಓಡಾಡ್ತಾಳೆ. ಅರ ಶಿವ ಅಂಬಲ್ಲ, ಹೇಳು ಅಂತಾಳ ಅವಳು. ಏ ರಂಗಮ್ಮನ ಅಂತಾಳೆ ಹೇಳು, ಅವಳಿನ್ಯಾರು? ಓಹೋ ತಂದು ಅಸ್ತ್ರಕ್ ಸೊಸೆ ತಂದು ಅಸ್ತ್ರಗೆ ಅಬಾಬಾಬಾಬಾ ಆ ನಾಡಿನಿಂದ ಈ ನಾಡಿಗೆ ತಂದು ಬಿಟ್ಟಿದ್ದೀನಿ ನನ್ನ ಸೊಸೆನ. ಏ ಬೊಲ್ಸೆನ ಅಡ್ಗೆ ಮಾಡ್ತಾಳೆ, ಮನೆ ಕೆಲ್ಸ ಎಲ್ಲ ಮಾಡ್ತಾಳೆ ಅಂತಾನ ಮೆರ್ಸಾಳ ಹಂಗೇನ. ಈಗ ಈಗ ಪಾತ್ರೆನೂ ರಂಗಜ್ಜಿನೇ ತೊಳಿಬೇಕು, ಬಟ್ಟೆನೂ ರಂಗಜ್ಜಿ ಒಗಿಬೇಕು. ಹಂಗೆ ಮಾಡ್ಕುಂತಾಳೆ. ಅವಳ ಮಗ ಇರ್ತದಾಗ ಇಕ್ಕೊಂಡಿಲ್ಲ ಹೇಳ ಅವಳನ್ನ. ಆತ್ ನೋಡಜ್ಜಿ, ಆ ಹುಡುಗ ಮದುವೆ ಆಗತಕನ ಈ ಅವ್ರ ಅಮ್ಮನ್ ಸ್ಯಾರ್ಗ ಬಿಡ್ತಿರ್ಲಿಲ್ಲ, ಹಂಗೆ ಅವ್ರ ಅಮ್ಮನಿಂದಲೇ ಸುತ್ತನ, ಅವ್ರ ಅಮ್ಮ ಎತ್ತರ ಹೋಗಿ ಹಿಂದಲೇ ಹೋಗನು. ಈಗ ನೋಡವ್ವ ಎಂತ ಕಾಲ್ ಬಂತು. ಹೆಂಗಾತು ರಂಗಜ್ಜಿ ಕತೆ. ಲೋ ಮಂಜ, ಪುಟ್ರಂಗಜ್ಜಿನೂ ಯಮಶಿಕ್ಕಜ್ಜಿ ಸೇರ್ಕೊಂಡು ಯಾರ್ದೋ ಮನೆ ವಿಷಯ ಮಾತಾಡ್ತಾ ಇದಾರೆ ಕಣೋ. ಕಾಣಿಸ್ತೈತೆ ಕಾಣಿಸ್ತೈತೆ. ಈಗ ಮಧ್ಯದಾಗ ಹೋದ್ರೆ ಬೈತಾರೆ ಅವರು. ಎಲ್ಲ ಮಾತ್ ಮುಗ್ಸತಕನ ಒಂದ್ ರೋಟ್ ನಾವ್ ಇಲ್ಲೇ ನಿಂತ್ಕೊಂಡ್ ಕೇಳಿಸ್ಕೊಂಬನ, ಆಮೇಕಿಂದ ಹೋಗೋಣ ಮುಗಿದ್ಮೇಲೆ. ಹಾ ಹಾ ಹಾ, ಟೀಕೆ ಬಂದಿದ್ದ ಅಣ್ಣ, ಟೀಕೆ. ಅಯ್ಯೋ ಬಿಡಜಿ, ನಮ್ಗೆ ಯಾಕೆ ಕಂಡರ್ ಮನೆ ವಿಷಯ ಅತ್ತ. ಹೆಂಗ ಅವ್ರ ಹಣೆ ಬಾರ ಇದ್ದಂಗ ಆಕೈತ್ ಬಿಡು. ನಾವ್ ಯೋಚ್ ಮಾತಾಡಿದ್ರೆ ಏನ್ ಪ್ರಯೋಜನಕ್ಕೆ ಬಂತು ಬಿಡು. ಹಾ ಲೋ ಲೋಕಿ ಪಾಶ ಮುಗೀತು ಕಣ್ರ, ನಮ್ಮ ಅಜ್ಜಿಯರ್ ಮಾತು ಮುಗೀತು ಕಣ್ರ.
ಹಲೋ, ಇನ್ನ ಮುಗ್ದಿರಕ್ಕಿಲ್ಲ, ತಾಳ್ಸಲ್ಲ. ಅದ್ ಹೆಂಗ್ ಹೇಳ್ಸಲ್ಲ ಮುಗೀತು ಅಂತಾನ ನೀನು? ಅಯ್ಯ ನಿನ್ನಲ್ಲ ಗಣೆ ಸುಲ್ಕ, ನಮ್ಮ ಅಜ್ಜಿ ನಮ್ಮ ಅಮ್ಮ ಇದ್ದೀರ ಎಲ್ಲನ ಶುರು ಮಾಡ್ತಾರ ಯಾರ್ದನ ಮನೆ ವಿಷಯನ. ಅಡ್ಕೆಲೆ ಹಾಕ್ಯಂಡ್ ಶುರು ಮಾಡ್ರಂದ್ರೆ ಕಚ ಪಚ ಕಚ ಪಚ ಅಡ್ಕೆಲೆ ಉತ್ಕೊಂಡು ಅಡ್ಕೆ ಜೀರ್ಣ ಆಗತಕ ಬಾಯಿ ನೋವಾಗತಕ ಮಾತಾಡ್ತಾರ. ಆಮೇಲೆ ಸಾಕಾದ್ಮೇಲೆ ಕೊನೆ ಮಾತೇನ್ ಗೊತ್ತೇ, ಎಲ್ಲ ಮಾತಾಡತಕ ಮಾತಾಡ್ಬಿಟ್ಟು ಅಯ್ಯೋ ಬಿಡಜ್ಜಿ ನಮ್ಗೆ ಯಾಕೆ ಕಂಡರ್ ಮನೆ ವಿಷಯ ಅಂತ ಅಂದ್ರು ಅಂದ್ರೆ ಅವ್ರ ಮಾತುಕತೆ ಅಲ್ಲಿ ಕೊನೆ ಸ್ಟೇಜಿಗೆ ಬಂದೈತೆ ಅಂತಾನೆ. ಹ್ಮ್ ಲೋ ಮಂಜ, ಕರೆಕ್ಟಾಗಿ ಹೇಳ್ದೆ ಕಣ. ನಮ್ಮಮ್ಮನು ನಮ್ಮಜ್ಜಿನೂ ಹಿಂಗೇನ. ಹ್ಮ್ ಆಯ ನಿನ್ನ ಲೋಕಿ, ನಮ್ಮಮ್ಮಯ್ಯ ನಿಮ್ಮಮ್ಮಯ್ಯ ಅಂತ ಅಲ್ಲ, ಈರ ಬರ ಹೆಂಗಸ್ರದೆಲ್ಲ ಇದೇನ. ಹ್ಮ್ ಇಬ್ರು ಮೂರ್ ಜನ ಕೂಕೊಂಡ್ಬಿಟ್ರು ಅಂತಂದ್ರೆ ಏನ್ ನಡೀತೈತೆ ಅನ್ಕೊಂಡಿದ್ಯ? ಅವ್ರ ಮಾತಾಗಿ ಇಲ್ಲ ಧಾರಾವಾಹಿಗೆ ಅದಾತು ಇದಾತು ಅಂತಾರೆ, ಇಲ್ಲ ಅಂದ್ರೆ ಇದೆ. ಇನ್ನೇನು ಬ್ಯಾರ ಮನೆ ವಿಷಯ ಎತ್ಕೊಂಡ್ ಎತ್ಕೊಂಡ್ ಮಾತಾಡಿ ಆಡಿ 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 ಸಾಕಾಗ್ ಹೋಗ್ಬೇಕು, ಅವಾಗ ಸುಮ್ಮನೆ ಆಗ್ತಾರೆ. ಹೆಂಗೋ ನಮ್ಮ ಅಜ್ಜಿರ್ ಮೀಟಿಂಗ್ ಮುಗ್ದೈತೆ, ಬರ್ರಿ ಬರ್ರಿ ನಾವು ಶುರು ಮಾಡೋಣ. ಓಹೋ, ಪುಟ್ಟರಂಗಮ್ಮನವರೇ ಮತ್ತು ಎಮ್ಮೆ ಚಿಕ್ಕಮ್ಮನವರೇ, ಮುಗಿಯಿತೆ ನಿಮ್ಮ ಮಾತುಕತೆ ಎಲ್ಲನ? ಹೊಗಳ ನನ್ ಪಂಡ್ರಪಟ್ಟಿ ಇಲ್ಲೇ ನಿಂತೈತೆ. ಏ ಮಂಜ, ಏನ ಮಾಡ್ತಿದ್ದೆ? ನಾ ಮಾತಾಡ್ಕೊಂಬದ ಹಿಂದ್ಗಡೆ ನಿಂತ್ಕೊಂಡ್ ಕೇಳಿಸ್ಕೊಂತಿದ್ರೆ ನೀವು ಮೂವರು ಸೇರ್ಕೊಂಡು. ಆ ಕತ್ತಾಲಿಕೆ ಪ್ರಕರಣ ವಿಜಯ್, ಅಲ್ಲ ಕಣಜಿ, ನಾವ್ ಹಿಂದ್ಗಡೆ ಬಂದು ನೀವು ಮಾತಾಡೋದೆಲ್ಲನ ಕದ್ ಕೇಳಿಸ್ಕೊಂಬಕ್ಕೆ ನೀವೇನ್ ಅವ್ರವ್ರ ಮನೆ ವಿಷಯ ಮಾತಾಡ್ತಿರ್ತೀರಾ? ಯಾರ್ಯಾರ ಯಾಕೆ ಆ ಚೂಡ್ರಂಗಜ್ಜಿಯವ್ರ ಮನೆ ವಿಷಯ ಏನಾರ ಮಾತಾಡ್ತಿರ್ತೀರಾ? ಇಲ್ಲ ತಾನೆ? ನೀನೇನೋ ಹೊಗೆ ಸೊಪ್ಪು ಖಾಲಿ ಆಗಿತ್ ಕಣಜ್ಜಿ ಅಂತ ಆ ಅಜ್ಜಿಗೆ ಹೇಳಿರ್ತೀಯ. ಆ ಅಜ್ಜಿ ಹೂ ಕಡೆ ಅಮ್ಮಣ್ಣಿ ಪುಟ್ರಂಗಮ್ಮ ನನ್ ತಗೋನು ಅಡಿಕೆ ಖಾಲಿ ಆಗಿದಾವೆ ಅಂತ ಆ ಅಜ್ಜಿ ಹೇಳ್ತಿರ್ತೈತೆ. ಅಷ್ಟೊತ್ತಿಗೆ ನಾವು ಬಂದ್ವು ಏನೋ ಅಲ್ವೇ? ಹ್ಞೂ ಕಣಪ್ಪ, ಹ್ಞೂ ಕರೆಕ್ಟಾಗಿ ಹೇಳ್ದೆ. ನಂತಗೆ ಹೊಗೆ ಸೊಪ್ಪು ಖಾಲಿ ಆಗಿತ್ತು, ಅದಕ್ಕೆ ಕೇಳ್ತಿದ್ದೆ ಎಮ್ಮೆ ಸಿಕ್ಕಜ್ಜಿನ. ಅಷ್ಟೊತ್ತಿಗೆ ನೀನು ಬಂದೆ ಅಷ್ಟೇನ. ಹಾ ಹಾ, ಅರೇ ಬಂದಿದ್ದು ಅಣ್ಣ, ಕ್ಯಾ ಬಂದಿದ್ದು ಅಣ್ಣ, ಪುಟ್ಟಂದು ರಂಗಜ್ಜಿ ಸಿಳ್ ಸಿಳ್ಗೆ ಹೆಲ್ಬಿಟ್ಟೈತೆ ನಿಮ್ದು ತರ. ಸುಮ್ಮನೆ ನಿಂತ್ಕೊಳ್ಳಿಲ್ಲ ಅಂದ್ರೆ ಮುಷ್ಣಿಗೆ ಮೊಣಕೈಯಾಗಿ ಗುತ್ತೀನಿ. ಹೌದಾ ಅಜ್ಜಿ, ನಿಂಗೆ ಹೊಗೆ ಸೊಪ್ಪನು ಆ ಅಜ್ಜಿಗೆ ಅಡ್ಕೆಲ್ಲ ತಗೊಂಡ್ಬರ್ಬೇಕು ಅಂಗಡಿ ತಕೇನ ಹೋಗಿ? ಅಲ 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 ಅಲ, ಇವನಿಗೆ ಅಡ್ಕೆಲೆ ತಕಂಬ ಅಂತಾನ, ಇಲ್ಲ ಹೊಗೆ ಸೊಪ್ಪು ತಕಂಬ ಅಂತಾನ. 3 ಸತಿ 100 ಸತಿ ಹೇಳಿ ಬೆಣ್ಣೆ ಇಕ್ಬೇಕಾಯ್ತು ಅಂಗಡಿ ಕಳ್ಸಕ್ಕೆ. ಇವತ್ ಇವನೇ ಬಂದು ಅಡ್ಕೆಲೆ ತಕಂಬರ್ಲೆ ಹೊಗೆ ಸೊಪ್ಪು ತಕಂಬರ್ಲೆ ಅಂತ ಕೇಳ್ತಾ ಇದ್ದಾನಲ್ಲ, ಯಾತದ್ದು? ಏ ಏ ಪಂಡ್ರಪಟ್ಟು ಏನೋ ಆಗಬೇಕೇನೋ, ಅದಕ್ಕೆ ಬಂದ್ಬಿಟ್ಟಿಲ್ಲಿ ಪೂಸಿ ಹೊಡಿತಾನ ನನಗೆ. ಯಾತದ್ದಾಗ್ಬೇಕಾಗಿತ್ತ? <laughs> ಏನು ಇಲ್ಲ ಕಣಜ್ಜಿ. ನಾನೇನು ಯಾತದನ್ನು ಇದ್ರೆ ಮಾತ್ರ ನಿಂಗೆ ಹೊಗೆ ಸೊಪ್ಪು ತಂದು ಕೊಡ್ಲ, ಅಕ್ಕಿಲೆ ತಂದು ಕೊಡ್ಲ ಅಂತ ಕೇಳೋದು. ಈ ಅಜ್ಜಿ ನೋಡಿ ಹಂಗೆ ಹೇಳ್ತೈತಿ. ಹೌದಾ? ಹ್ಞೂ ಸರಿ ಬಿಡಪ್ಪ. ಅಲ್ಲ ಕಣಜ್ಜಿ, ಮೊನ್ನೆ ಹಾಲ್ ತಕೋದಾಗ ಏನಾತ್ ಗೊತ್ತೇ? ಅರೇ ಮುಂದಿನ ಅಣ್ಣ, ಅರೇ ಬ್ಯಾರೆ ವಿಷಯಗೆ ಎಷ್ಟು ಅಡ್ಗೆ ಮಾಡ್ತೈತೆ ಪುಟ್ಟಂದ್ರಂಗಜ್ಜಿ. ಹೊಸ ವಿಷಯ ಮಾತ್ಗೆ ಹಾಡಕ್ಕೆ ಎಷ್ಟು ಅಡ್ಗೆ ಮಾಡ್ತು ಅಂದ್ರೆ ಸಾಯಂಕಾಲಾಗೆ ಹಾಕ್ಬಿಟ್ಟೈತೆ ಇವ್ರದ್ದು ಸ್ಟಾಪ್ಗೆ ಮಾಡಕ್ಕೆ. ಅರೇ ನಮ್ದಿಗೆ ಮ್ಯಾಟ್ರೆ ಪುಟ್ಟಂದ್ರಂಗಜ್ಜಿಗೆ ಬೇಗ ಬೇಗ ಹೇಳಿ ಮುಂದಿನ ಅಣ್ಣ. ಕರೆಕ್ಟ್ ಕರೆಕ್ಟ್, ತಡ್ಕೊಳಪ್ಪ ಒಂದ್ ರೋಟೆ ಹೇಳ್ತೀನಿ. ಅಜ್ಜಿ, ಏ ಇನ್ನ ಹೋಗಿಲ್ವೇ ನೀವು? ಯಾತು ಇಲ್ಲ ಅಂತ ಒಂದು ಇನ್ನ ಇಲ್ಲೇ ನಿಂತ್ಕೊಂಡಿದ್ದೀರಲ್ಲ, ಏನ್ರ ನಿಮ್ದು? <laughs> ಏನು ಇಲ್ಲ ಕಣಜ್ಜಿ, ಅದು ಮತ್ತೆ ಮತ್ತೀಗ ಅದು ಏ ಅದ್ ಯಾಕೆ ಹೇಳ್ತೀಯ ಇಲ್ಲ, ಪರ್ಕಿರ್ಕೆ ತಗೊಂಡು ನಿಮ್ಡಿಸ್ಕೊಂಡ್ ಕೊಡ್ಲ ಒಬ್ಬೊಬ್ಬಂಗುನು. ಹಾ ಮತ್ತೀಗ ಅದು ಇದು ಬದ್ನೆಕಾಯಿ ತೊಟ್ಟು ಅಂತಾನ, ಏನ್ರ ನಿಮ್ದು? ಹಾ ಅದು ಈಗ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಅಜ್ಜಿ, ಮತ್ತೆ ನಾವು ಸ್ಕೂಲ್ನಿಂದ ಬರುವಾಗ ಪಾಶನು ಲೋಕಿ ಹೇಳ್ತಿದ್ರು, ಪಾನಿಪುರಿ ತಿಮ್ಮಂಗ ಆಗೈತೆ, ಹೋಗಿ ತಿನ್ಕೊಂಬರ ಬಾರ ಅಂತ ಅಂದ್ರು. ಅದಕ್ಕೆ ಬರ್ರಜ್ಜಿ, ಹೋಗಿ ತಿನ್ಕೊಂಬರನ. ತಗದಿತ್ಲಿಂದ ಮೊಣಕೈಯಾಗ ಮುಷ್ಟಿ ಗುದ್ದಿದೀನಿ ಅಂದ್ರೆ ಮುಷ್ಟಿ ನೂರುಗಾಯಿ ಬಿಡ್ಬೇಕು. ಆಹಾ ಪಂಡ್ರ ಪಟ್ಟು. ಅದೇ ಅನ್ಕಂಡೆ, ಎಂದು ಇಲ್ದನ್ ಬಂದ್ಬಿಟ್ಟು ಅಜ್ಜಿ ಮತ್ತೆ ಮತ್ತೀಗ ಅಂತ ಅನ್ನುವಾಗ್ಲೇ ನಾ ಯಾತದ್ದು ಐತೆ ಅಂತಾನ. ಹೋಗ ಅವನು ಯಾವನು. ಪಾನಿಪುರಿ ತಿಮ್ಮಂಗ ಐತಿ ಪಾನಿಪುರಿನ. ನಿಮ್ಮ ಅಮ್ಮ ಮಸಪ ಯಾತ ಮಾಡಿರ್ಬೇಕು, ಹೋಗ ಅನ್ನ ಇಕ್ಕೊಂಡ್ ತಿನ್ನು. ಓಹೋ, ಪಾನಿಪುರಿನೇ ಪಾನಿದು. ಆಹಾ, ಅದನ್ ತಿಂಬಕ್ಕೆ ಇಲ್ಲಿಂದ ಶಿರಾ ತಕ ಹೋಗ್ಕರಿ. ಇವನು ಯಾವನು ಹೋಗ. ಹೌದೇ, ಪಾನಿಪುರಿ ತಿಮ್ಮಕ್ ಹೋಗೋಣ ಅಂತ ಅಂದೆ, ಶಿರಾ ತಕ ಹೋಗೋಣ ಅಂತ ಅಂದೆ. ಈ ಅಜ್ಜಿ ನೋಡಿ ಹಂಗೆ ಹೇಳ್ತೈತೆ. ಏಯ್, ಅದ್ ಯಾಕೆ ಹೇಳೋದು ನೇರಪಾಗಿ ಅರ್ಥ ಆಗಂಗ್ ಹೇಳ್ರಿ, ಇಲ್ಲ ಅಂದ್ರೆ ಈ ಕಡೆ ತೀರ್ಗ್ ನೋಡ್ದಂಗ್ ಹೋಗ್ತಾ ಇರ್ರಿ, ಹೇಳ್ತೀನಿ. ಓದದ ಬರೆಯದ ಮಾಡ್ಕೊ ಹೋಗಿ. ಏ ತಡ್ಕೊಳಜಿ, ಹೇಳತಕ್ಕ ಪೂರ್ತಿನ.
ಅದು ನಮ್ ಬೋರಜ್ಜ ಐತಲ್ಲ, ಬೋರಜ್ಜ ಅವ್ರ ಅಂಗಡಿಗೆ ಪಾನಿಪುರಿ, ಬೇಲ್ಪುರಿ, ಗೋಬಿ ಮಂಚೂರಿ ಇವೆಲ್ಲ ಮಾಡೋದ್ ನಿಕ್ಕಿ ಕಣಜ್ಜಿ. ಇವತ್ತಿಂದನ ಶುರು ಮಾಡೈತಂತೆ, ಕನ್ನಡ ರಾಜ್ಯೋತ್ಸವದ ದಿನ ಪ್ರಾರಂಭ ಮಾಡ್ತೀನಿ ಅಂತಾನೆ. ಅದಕ್ಕೇನ ಊರ್ನರೆಲ್ಲ ತಿಂತಾವ್ರೆ, ನೀವು ಬರಲ್ವೇನ, ತಿಂಬಲ್ವೇನ? ನಿಮ್ಮ ಅಜ್ಜಿ ಕರ್ಕೊಂಡ್ ಹೋಗ್ರಿ, ಎಲ್ಲಾನು ಒಂದೊಂದ್ ಪ್ಲೇಟ್ ತಿಂಬಿವ್ರಂತೆ ಅಂತಾನೆ ಬೋರಜ್ಜಿ ಹೇಳ್ತು ಕಣಜ್ಜಿ. ಅದಕ್ಕೆ ನಾನ್ ನಿಂಗೆ ಹೇಳಿದ್ದು, ಬರ್ರಿ ಹೋಗಿ ತಿನ್ಕೊಂಬರಾನ. ಈ ಪಾನಿಪುರಿ ಬೇಲ್ಪುರಿ ಯಾತನ ತಿಂಬಕ್ಕೆ ಶಿರಾತಕ ಏನ್ ಹೋಗ್ಬೇಕಾಗಿಲ್ಲ. ಬೋರಜ್ಜನ ಅಂಗಡಿ ಕೇತಲ್ಲ, ನೀನ್ ತಿಂಬಂಗಾದಂಗೆ ಎಲ್ಲಾನ ಇಲ್ಲಿ ಬೋರಜ್ಜನ ಅಂಗಡಿಗೆ ಹೋಗಿ ತಿನ್ಬೋದು. ಓಹೋ, ಈ ಬೋರಜ್ಗೆ ಇದೊಂದು ಕಮ್ಮಿ ಆಗಿತ್ತಂತೆ. ಕುರ್ಕುರೆ ಅಂಗಡಿ ಇದ್ರಾಗೆ ನನ್ನ ವ್ಯಾಪಾರ ಆಗ್ತಿರ್ಲಿಲ್ವಂತೆ. ದಿನಸಿ ಅಂಗಡಿಗೆ ಇದು ಬೇರೆ ಇಕ್ಕಿದ ನಾವಜ್ಜ ಮಾಡಕ್ ಕೆಲ್ಸ ಇಲ್ದಾನೆ ಈ ಆಡ ಹುಡುಗರ್ನೆಲ್ಲ ಹಾಳ್ ಮಾಡಕ್ಕೆ. ಅಜ್ಜಿ, ಪ್ಲೀಸ್ ಕಣಜ್ಜಿ, ಒಂದೇ ಒಂದ್ಸತಿ ಹೋಗೋಣ ಕಣಜ್ಜಿ, ಪಾನಿಪುರಿ ತಿನ್ನಕ್ಕೆ ಅಜ್ಜಿ, ಬಾರಜ್ಜಿ. ಹೇ ಹೋಗ ಶಕಿ. ಹಾ ಹಾ ಹಾ, ಯಾವ ಪಾನಿಗಳು ಪುರಿನೂ ತಿಂಬಲ್ಲ ನಾನು, ಕಡಲೆ ಪುರಿನೂ ತಿಂಬಲ್ಲ. ನೀನು ಏನ್ ತಿಂಬದೇನ್ ಬೇಡ, ತಿಂದು ಕಾಯಿಲೆ ತಂದಿಕ್ಕೆ ಮದು ಹೋಗ್ ತಿಕ್ಕ ಮುಚ್ಕೊಂಡು ಓದದ್ ಬರೇ ನೋಡ್ಕೊಳ್ರಿ ಎಲ್ಲವನ್ನೂ. ಹೆಂಗ್ ಬಂದ ಇದಾರ ಪುಟ್ಟರಂಗಜ್ಜಿ. ಮಂಜುನ ಹಣ್ಣಾಗೆ ಬಂದಿದ್ದು ನಮ್ದಿಗೆ, ಸುಮ್ನೆ ಮಂಜುನ ಹಣ್ಣಾಗೆ ಪೀಚೆ ಬಂದಿತ್ತು ಅಷ್ಟೇ. ಈ ಲೋಪರ್ ನನ್ ಮಗನೇ ಪಾಶ, ಸುಮ್ಮನೆ ನಿಂತ್ಕೊಳ್ಳ, ತೆಗ್ದಿಟ್ಲಿಂದ ಬುಲ್ಡಿಗೆ ತಿನ್ನೋಡು. ಇವೇನಾತೇಳು ಪಾಶ, ಅವ್ರ ಅಮ್ಮಯ್ಯ, ಬಾನ ಆಂಟಿ ಇವ್ರೆಲ್ಲರೂ ಊರಿನ ಜನಗಳೆಲ್ಲ ಹೋಗಿ ತಿಂತಾವ್ರೆ, ಚೆನ್ನಾಗೈತೆ ಅಂತ ಹೇಳ್ತಾವ್ರೆ. ಅವ್ರ ಸ್ವಾಮಿನೂ ನಾವು ಸ್ಕೂಲಿಂದ ಬರುವಾಗ ಅಲ್ಲೇ ತಿಂದು ಎದ್ರಿಗೆ ಹೋಗ್ತಿದ್ಲು. ನಾನ್ ತಿಂದೆ ಕಂಡ್ರ ಬೋರಜ್ನಂಗಡಿ ಪಾನಿಪುರಿ ಬೋಲ್ ಚೆನ್ನಾಗಿತ್ತು ಅಂತಾನ. ನಾವು ಹಂಗೆ ತಿಂದು ಬರ್ಬೋದಾಯ್ತು, ನೀನು ತಿನ್ಲಿ ಎಲ್ಲ ಜೊತೆಗೆ ಹೋಗಿ ತಿಂಬಣ ಅಂತಾನ. ನಾವು ಹೇಳಕ್ ಬಂದ್ರೆ ಇವತ್ತು ನಮ್ಮನ್ನೇ ಬೈತೈತಿ ಯಾಕೋ ನಾವು. ಓ ಅಲ್ವೇ, ಪಾಶನು ಅವರಮ್ಮ ಬಾನನು ಹೋಗಿ ತಿಂತಾರೆ ಅಂತೆ. ಏನಲ್ಲ ಪಾಶ? ನನ್ ಮಗನೇ ಪಾಶ, ಹ್ಞೂ ಅನ್ಲಿಲ್ಲ ಅಂದ್ರೆ ಕುತ್ತಿಗೆ ಮ್ಯಾಗ ಕಾಲಿಕ್ತೀನಿ. ಪಾಶ ಅಜ್ಜಿ ಯಾತ ಕೇಳ್ತೈತಿ ಹೇಳಲ್ಲ. ಹಾ ಪುಟ್ಟಂದರಂಗಜ್ಜಿ, ನಂದು ಹಮ್ಮಿ ಬೋಲ್ತಾ ಇತ್ತು. ಸಾಯಂಕಾಲ ಹೋಗ್ಬಿಟ್ಟು ಹೊರಜಿಂದ ಅಂಗಡಿದ ಒಳಗೆ, ಬೋರಜಿಂದ ದುಕಾನ್ಗೆ ಒಳಗೆ ಹೋಗ್ಬಿಟ್ಟು ಪಾನಿದ ಪುರಿಗೆ ತಿನ್ಕೊಂಡು ಬಂದ್ಬಿಡೋಣ ಅಂತ. ಹೌದಾ? ನಮ್ ಬೋರಜ್ಜ ಅಂತ ಚೆನ್ನಾಗ್ ಮಾಡ್ದಾನೆ ಅಂತೆ ಪಾನಿಪುರಿನ.
ಹೌದಾ? ಮತ್ತೀಗ ಸಾಯಂಕಾಲಕ್ಕೆ ನಾವು ಬರ್ತೀವಿ ಎಲ್ಲನ. ನಿಮ್ಮ ಅಮ್ಮ ಬಾನು ಹೋಗ್ಬೋಗ್ಗ, ನಮಗೂ ಒಂದ್ಸತಿ ಹೇಳಪ್ಪಾಶ. ಎಲ್ಲ ಜೊತೆಗೆ ಹೋಗಿ ತಿನ್ಕೊಂಡೆ ಬಂದ್ಬಿಡೋಣ. ಇನ್ನೇನ್ ನಿಮ್ಮ ಆಚ್ಕು ನಾನು ಯಾಕೆ ಕಲ್ಲಾಕ್ಲಿ? ಆತ್ ಹೇಳು, ಸಾಯಂಕಾಲಕ್ಕೆ ಎಲ್ಲರೂ ಜೊತೆಗೆ ಹೋಗಿ ತಿನ್ಕೊಂಬರೋಣ ಅಂತಿ.